ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ News88 Kannada. ನಾನು ಗಣೇಶ್ ಹಿರೇಮಠ್. ನಿಮ್ಮ News88 Kannada ವಾಹಿನಿಯು ಸಾಕಷ್ಟು ಬಾರಿ, ಹಲವಾರು ಬಾರಿ ಜಿಲ್ಲೆಯಲ್ಲಿ ಆಗಿರ್ಬೋದು, ತಾಲೂಕಿನಲ್ಲಿ ಆಗಿರ್ಬೋದು, ಹಳ್ಳಿ ಹಳ್ಳಿಗಳಲ್ಲಾಗಿರ್ಬೋದು ಮಣ್ಣು ಗಣಿಗಾರಿಕೆಯ ಬಗ್ಗೆ ಧ್ವನಿ ಎತ್ತಿದೆ, ಎತ್ತುತ್ತಾ ಇದೆ, ಮುಂದೆನೂ ಕೂಡ ಎತ್ತುತ್ತೆ. ಈ ನಿಟ್ಟಿನಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಯಾವ ರೀತಿ ಮಣ್ಣು ಗಣಿಗಾರಿಕೆ ನಡೀತಾ ಇದೆ ಅಂತಹ ಇಂಚಿಂಚು ಮಾಹಿತಿಯನ್ನ, ಡೈಲಿ ಅಪ್ಡೇಟ್ ಅನ್ನ ನಿಮಗೆ ಕೊಡ್ತಾ ಬರ್ತಿದ್ದೀವಿ. ಇವತ್ತು ನಾವು ನವಲಗುಂದ ವಿಧಾನಸಭಾ ಕ್ಷೇತ್ರದ ಬಂಡಿವಾಡ್ ಗ್ರಾಮಕ್ಕೆ ಹತ್ತಿಕೊಂಡು ಮತ್ತು ಕುಸುಗಲ್ ಗ್ರಾಮಕ್ಕೆ ಹತ್ತಿಕೊಂಡು ಇರ್ತಕ್ಕಂತಹ ಒಂದು ಜಮೀನಿನಲ್ಲಿ ಯಾವ ರೀತಿ ಮಣ್ಣು ಗಣಿಗಾರಿಕೆ ನಡೀತಾ ಇದೆ, ಹಗಲು ದರೋಡೆ ನಡೀತಾ ಇದೆ, ಮಣ್ಣು ದರೋಡೆ ನಡೀತಾ ಇದೆ, ಇಂತಹ ಖತರ್ನಾಕ್ ಗ್ಯಾಂಗ್ ಎಲ್ಲಿಂದ ಬಂದಿದೆ, ಇವೆಲ್ಲದರ ಸಂಪೂರ್ಣ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಧಾರವಾಡ ಜಿಲ್ಲೆಯಲ್ಲಿ ಏನು ಮಾಡ್ತಾ ಇದೆ ಎಂಬುದು ನಮ್ಮ ಮೊದಲನೇ ಪ್ರಶ್ನೆ. ಕಳೆದ ಬಾರಿ ತಿರ್ಲಾಪುರ ಗ್ರಾಮದಲ್ಲಿ, ನವಲಗುಂದ ಕ್ಷೇತ್ರದ ತಿರ್ಲಾಪುರ ಗ್ರಾಮದಲ್ಲಿ ನಾವು ಸುದ್ದಿಯನ್ನ ಮಾಡಿದ್ವಿ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಕೂಡ ಅಲ್ಲಿ ಬಂದಿದ್ರು. ಶಾಸಕರ ಒತ್ತಡಕ್ಕೆ ಮಣಿದು ಯಾವುದೇ ರೀತಿಯ ಕ್ರಮವನ್ನ ಕೈಗೊಳ್ಳಲಿಲ್ಲ. ಈ ಬಾರಿಯೂ ಕೂಡ ಹಗಲು ದರೋಡೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸುಮಾರು ನೂರಾರು ಲಾರಿಗಳನ್ನ ಬಳಸಿ, ಇಟಾಚಿಗಳನ್ನ ಬಳಸಿ, ಜೆಸಿಬಿಗಳನ್ನ ಬಳಸಿ, ಬೋಲ್ಡೋಜರ್ಗಳನ್ನ ಬಳಸಿ ಯಾವುದೋ ಒಂದು ಕಾಮಗಾರಿ ನೆಪದಲ್ಲಿ ಯಾವುದೇ ರೀತಿಯಾದಂತಹ ಪರ್ಮಿಷನ್ ಅನ್ನ ತೆಗೆದುಕೊಳ್ಳದೆ, ಕಂದಾಯ ಇಲಾಖೆಯ ಪರ್ಮಿಷನ್ ತೆಗೆದುಕೊಳ್ಳದೆ, ಪಂಚಾಯತಿಗೆ ಯಾವುದೇ ರೀತಿಯಾದ ಮಾಹಿತಿ ಇಲ್ಲ, ಅಲ್ಲಿ ತಹಶೀಲ್ದಾರ್ಗೆ ಮಾಹಿತಿ ಇಲ್ಲ, ರೆವಿನ್ಯೂ ಇನ್ಸ್ಪೆಕ್ಟರ್ಗೆ ಮಾಹಿತಿ ಇಲ್ಲ, ಜಿಯಾಲಜಿಸ್ಟ್ಗೆ ಮಾಹಿತಿ ಇಲ್ಲ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗೆ ಮಾಹಿತಿ ಇಲ್ಲ, ಜಿಲ್ಲಾಧಿಕಾರಿಗೆ ಮಾಹಿತಿ ಇಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರಿಗೆ ಅಂತೂ ಮಾಹಿತಿನೇ ಇರೋದಿಲ್ಲ. ಅದೇ ಸರ್ಕಾರದಲ್ಲಿ ಕಾರ್ಯನಿರ್ವಹಿಸತಕ್ಕಂತಹ ಜನಪ್ರತಿನಿಧಿಯಾದ ಕೋನರೆಡ್ಡಿ ಸಾಹೇಬರು ಏನು ಕಣ್ಮುಚ್ಚಿ ಕುಳಿತಿದಾರ? ಈ ರೀತಿ ಮಣ್ಣು ಗಣಿಗಾರಿಕೆ ತಮ್ಮ ಕ್ಷೇತ್ರದಲ್ಲಿ ನಡೀತಾ ಇದೆ, ತಾವು ಕೂಡ ಕೆಲವೊಂದು ಕಾಮಗಾರಿಗಳನ್ನ ಮಾಡಿಸ್ತಾ ಇದ್ದೀರಿ, ರೈತರ ಪರ ಧ್ವನಿ ಎತ್ತೀರಿ, ರೈತರಿಗಾಗಿ ದಿನಾಲು ಹೋರಾಟಗಳನ್ನ ಮಾಡ್ತೀರಿ, ಕೆಲಸಗಳನ್ನ ಮಾಡಿಸ್ತೀರಿ.
ಒಳ್ಳೆಯ ಬಂಡಾಯದ ಒಡೆಯ ಅಂತ ಒಂದು ಪಟ್ಟವನ್ನ ಕೂಡ ಕಟ್ಕೊಂಡಿದ್ದೀರಿ. ಚಕ್ಕಡಿದಾರಿಯ ಹರಿಕಾರ ಅಂತ ನಿಮಗೆ ಬಿರುದನ್ನೇ ಕೊಟ್ಬಿಟ್ಟಿದ್ದಾರೆ ನಿಮ್ಮ ಕ್ಷೇತ್ರದ ಜನರು. ಪಾಪ, ಒಂದು ಸಣ್ಣ ಉದಾಹರಣೆ ಕೊಡ್ಬೇಕಂದ್ರೆ, ಕೋನರೆಡ್ಡಿ ಸಾಹೇಬ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಒಬ್ಬರ ಜೀವವನ್ನ ಉಳಿಸಬೇಕಂದ್ರೆ ಮತ್ತೊಬ್ಬನ ಜೀವವನ್ನ ತೆಗೆದು ಅವನದೇ ಇರ್ತಕ್ಕಂಥ ಪಾರ್ಟ್ಸ್ ಅನ್ನ ಇವನಿಗೆ ಹಾಕಿ ಇವನನ್ನ ಮಣ್ಣು ಕೊಟ್ಟು ಈ ಜೀವವನ್ನ ಬದುಕಿಸ್ತಾ ಇದ್ದಾರೆ. ಅಂದ್ರೆ ಯಾಕೆ ಈ ಉದಾಹರಣೆ ಹೇಳಿದೆ ಅಂದ್ರೆ, ಒಬ್ಬ ರೈತನಿಗೆ ಅನುಕೂಲ ಮಾಡ್ಲಿಕ್ಕೆ ಚಕ್ಕಡಿ ದಾರಿಯನ್ನ ಮಾಡ್ತಾರೆ. ಆ ಚಕ್ಕಡಿ ದಾರಿಯನ್ನ ಮಾಡ್ಲಿಕ್ಕೆ ಕೆಲವೊಂದಿಷ್ಟು ಮಣ್ಣುಗಳು ಬೇಕು, ಕೆಲವೊಂದಿಷ್ಟು ರೆಡ್ ಸಾಯಿಲ್ ಬೇಕು, ಒಂದು 4 ತರಹದ ಮಣ್ಣು ಬೇಕಲ್ಲಿ. ಆ ಮಣ್ಣು ಬೇಕೆಂದ್ರೆ ಮತ್ತೊಬ್ಬನ ರೈತನ ಜಮೀನಿನಲ್ಲಿ ಇಲ್ಲಿಗಲ್ ಆಗಿ ಮಣ್ಣನ್ನಾಗಿದು ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ, ಸುಮಾರು 30ರಿಂದ 40 ಫೂಟ್ಗಳಷ್ಟು ಅಗೆದು 4 ಲೇಯರ್, ಸುಮಾರು 1 2 3 4 ಲೇಯರ್ಗಳಷ್ಟು ಮಣ್ಣನ್ನ ಅಗಿದು ಆ ರೈತನಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಆ ರೈತನ ಕಣ್ಣಿಗೆ ಮಣ್ಣೆರಚ್ತಾ ಇದ್ದಾರೆ. ಆ ರೈತನಿಗೆ ಬರದ ಏನು ನೆಪದಲ್ಲಿ ಏನು ಬರಗಾಲ ಬಂದಿದೆ ಅದೇ ಒಂದನ್ನ ಮುಂದಿಟ್ಕೊಂಡು ದುಡ್ಡಿನ ಆಮಿಷವನ್ನ ಒಡ್ಡಿ 1 ಎಕರೆಗೆ ಇಂತಿಷ್ಟು ದುಡ್ಡನ್ನ ಅಂತ ಕೊಟ್ಟು ಸುಮಾರು ಕಾಮಗಾರಿಗಳನ್ನ ಮಾಡಿಸ್ತಾ ಇದ್ದಾರೆ. ಇವರು ಅಲ್ಲಿಂದ ಮಣ್ಣನ್ನ ತೆಗೆದುಕೊಂಡು ಹೋಗ್ತಾರೆ, ಅಗಿತಾರೆ, ಸುಮಾರು 30ರಿಂದ 40 ಫೂಟ್ ಅಲ್ಲೇ ಹಂಗೆ ಬಿಟ್ಟು ಹೋಗ್ತಾರೆ. ಆಮೇಲೆ ಆ ರೈತನ ಪರಿಸ್ಥಿತಿ ಏನಾಗ್ಬೋದು ಅಂತ ಅಲ್ಲಿ ಸುಮಾರು ಮತ್ತೆ ವಾಪಸ್ ಅದೇ ರೀತಿ ಅದನ್ನ ಏನು ಲೆವೆಲ್ ಮಾಡ್ಕೋಬೇಕಂದ್ರೆ ಅವನು ಅದಕ್ಕಿಂತ 10 ಪಟ್ಟು ಖರ್ಚು ಮಾಡಿ ಅದನ್ನ ಲೆವೆಲ್ ಮಾಡ್ಕೋಬೇಕು. ಇವರೇನಿಲ್ಲ, ಇವರು ತೆಗೆದುಕೊಳ್ತಾರೆ, ಮಣ್ಣನ್ನ ಅಗಿತಾರೆ, ಅದನ್ನ 30ರಿಂದ 40 ಫೀಟ್ ಡಿಗ್ ಮಾಡ್ತಾರೆ, ಬಿಟ್ಕೊಂಡು ಹೋಗ್ಬಿಡ್ತಾರೆ. ನೀವು ನೋಡಿರ್ಬೋದು, ಸುಮಾರು ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಾಗಿರ್ಬೋದು, ಕ್ಷೇತ್ರದಲ್ಲಿ ಸುಮಾರು ಕಡೆ ತಗ್ಗಳು ಬಿದ್ದಿದ್ದಾವೆ. ಅದೇ ತಗ್ನಲ್ಲಿ ಮಳೆಗಾಲದಲ್ಲಿ ನೀರುಗಳು ತುಂಬಿಕೊಂಡಿರ್ತದೆ. ಅಲ್ಲಿ ಯಾವ್ದಾದ್ರು ಪ್ರಾಣಿ ಬಿದ್ರು ಸತ್ತೋದ್ರು ಯಾರು ಕೇಳಲ್ಲ, ಶಾಲಾ ಮಕ್ಕಳು ಬಿದ್ದು ಹೋದ್ರು ಯಾರು ಪ್ರಶ್ನೆಯನ್ನ ಮಾಡಲ್ಲ. ಯಾವುದೇ ರೀತಿ ಅನಾಹುತ ಆದ್ರೂ ಕೂಡ ನಮಗೆ ಕ್ಯಾರೆ ಅನ್ನಲ್ಲ. ಇಷ್ಟೆಲ್ಲ ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಶಾಸಕ NH Konareddy ಅವರ ಕ್ಷೇತ್ರದಲ್ಲಿ ಇಷ್ಟೆಲ್ಲ ದಂಧೆಗಳು ನಡೀತಾ ಇದ್ರು ಕೂಡ ಶಾಸಕರಾಗಿರ್ಬೋದು, ಅಲ್ಲಿರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು, ಸಂಬಂಧಪಟ್ಟ ಇಲಾಖೆಗಳಾಗಿರ್ಬೋದು ಕಣ್ಮುಚ್ಚಿ ಕುಳಿತಿರುವುದು ಅನುಮಾನಕ್ಕೆ ಕಾರಣವಾಗಿದೆ. ಯಾಕೆ ಅಧಿಕಾರಿಗಳು ಇದರ ಬಗ್ಗೆ ಪ್ರಶ್ನೆಯನ್ನ ಮಾಡ್ತಾ ಇಲ್ಲ?
ತನಿಖೆಯನ್ನ ಕೈಗೊಳ್ತಾ ಇಲ್ಲ. ಕಳೆದ ಬಾರಿ ಮಾಜಿ ಸಚಿವರಾಗಿರ್ತಕ್ಕಂಥ ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರು ಧ್ವನಿ ಎತ್ತಿದ್ರು. ಮೂಡಾ ಹಗರಣ ಏನು ನಡೀತಾ ಇದೆ, ಇದರ ಬೆನ್ನಲ್ಲೇ ಚಕ್ಕಡಿದಾರಿ ಹಗರಣ ಕೂಡ ನಡೀತಾ ಇದೆ ನವಲಗುಂದ ಕ್ಷೇತ್ರದಲ್ಲಿ. ದಯವಿಟ್ಟು ಸಂಬಂಧಪಟ್ಟ ಇಲಾಖೆ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಇದರ ಬಗ್ಗೆ ಗಮನ ಹರಿಸಿ ಅಂತ ಹೇಳಿ ಬಿಜೆಪಿ ಪಕ್ಷದ ನಾಯಕರಾಗಿರ್ಬೋದು, ಮುಖಂಡರಾಗಿರ್ಬೋದು, ಮಾಜಿ ಸಚಿವರಾಗಿರ್ಬೋದು ಕೂಡ ಧ್ವನಿ ಎತ್ತಿದ್ರು. ತನಿಖೆ ಎಲ್ಲಿಗೆ ಬಂತಂತ ಚಕ್ಕಡಿದಾರಿ ಹಗರಣ ತನಿಖೆ ಎಲ್ಲಿಂದ ಹೋಯ್ತು, ಎಲ್ಲಿಗೆ ಎಂಡಾಯ್ತು, ಎಲ್ಲಿಗೆ ಮುಗೀತು ಅನ್ನೋದು ಬೇಕು ನಮಗೆ. ಇವತ್ತು ನಾವು ಸುದ್ದಿಯನ್ನ ಮಾಡ್ತೀವಿ. ಇವತ್ತು ಮಾಜಿ ಸಚಿವರು ಹೋರಾಟಗಳನ್ನ ಮಾಡ್ತಾರೆ, ಅಲ್ಲಿರ್ತಕ್ಕಂಥ ಮುಖಂಡರುಗಳು ಹೋರಾಟಗಳನ್ನ ಮಾಡ್ತಾರೆ, ಧ್ವನಿ ಎತ್ತಾರೆ. ಮಾರನೇ ದಿನ ಮತ್ತೆ ಶುರುವಾಗಿರುತ್ತೆ ಲಾರಿ ಸ್ಟಾರ್ಟರ್ ಮತ್ತೆ ಸ್ಟಾರ್ಟ್ ಆಗಿರುತ್ತೆ ಅಲ್ಲಿ. ಇದಕ್ಕೆಲ್ಲ ಬೆನ್ನೆಲುಬು ಯಾರಾಗಿದ್ದಾರೆ? ನೀವು ಕಳೆದ ಬಾರಿ ನೋಡಿರ್ಬೋದು, ಒಂದು ಆಡಿಯೋ ಬಿಡುಗಡೆಯನ್ನ ಆಗಿತ್ತು. ಕೆಲವೊಂದು ಅಧಿಕಾರಿಗಳಿಗೆ ಶಾಸಕ ಕೋನರೆಡ್ಡಿ ಅವರು ಯಾವ ರೀತಿ ತರಾಟೆ ತೆಗೆದುಕೊಂಡಿದ್ರು ಆ ಭಾಗದ ಜನರಿಗೆ ಗೊತ್ತಿದೆ, ಅದು ಬಿಜೆಪಿ ಮುಖಂಡರಿಗೂ ಗೊತ್ತಿದೆ, ಸಚಿವರಿಗೂ ಕೂಡ ಗೊತ್ತಿದೆ. ಯಾಕ್ರಿ ನಾವು ಅಭಿವೃದ್ಧಿ ಮಾಡಬಾರ್ದು? ಹಾಗಾದ್ರೆ ನೀವು ಈ ರೀತಿ ಬಂದ್ಬಿಟ್ರೆ ನಾವು ಅಭಿವೃದ್ಧಿ ಮಾಡಬಾರ್ದಾ? ಹಾಗಾದ್ರೆ ಅಭಿವೃದ್ಧಿ ಮಾಡ್ಬೇಕಂದ್ರೆ ಕಳ್ತನ ಮಾಡಿ ಅಭಿವೃದ್ಧಿ ಮಾಡ್ಬೇಕಾ? ಒಂದ್ ಕಡೆ ಕಳ್ತನ ಮಾಡೋದು, ಒಂದ್ ಕಡೆ ಅಭಿವೃದ್ಧಿ ಮಾಡೋದು, ಇದಕ್ಕೆ ಯಾರು ಏನಂತಾರೆ ಇದಕ್ಕೆ? ಅದೇ ಸರ್ಕಾರಕ್ಕೆ ವಂಚನೆಯನ್ನ ಮಾಡಿ, ಅದೇ ಸರ್ಕಾರಕ್ಕೆ ಯಾವುದೇ ರೀತಿಯಾದಂತಹ ರಾಯಲ್ಟಿ ಕಟ್ಟದೆ, ಯಾವುದೇ ರಾಜಧನವನ್ನ ಕಟ್ಟದೆ, 1 ರೂಪಾಯಿಯು ಸರ್ಕಾರದ ಗಮನಕ್ಕೆ ತರದೆ ಸರ್ಕಾರಕ್ಕೆ ವಂಚನೆಯನ್ನ ಮಾಡಿ ಅಭಿವೃದ್ಧಿ ಮಾಡಿ ಅಂತ ನಮ್ಮ ಸಿಎಂ ಸಿದ್ದರಾಮಯ್ಯ ಅವರು ಶಾಸಕ ಕೋನರೆಡ್ಡಿ ಅವರಿಗೆ ಕಿವಿ ಮಾತನ್ನ ಹೇಳಿದಾರ. ಈ ರೀತಿ ಇಲ್ಲಿಗಲ್ ಆಗಿ ಸಾಕಷ್ಟು ಭೂಮಿಗಳು ಬಿದ್ದಿದ್ದಾವೆ, ಮಣ್ಣನ್ನಾಗಿದ್ದು ಹಾಗೆ ಬಿಟ್ಟಿದ್ದಾರೆ, ಅನಾಹುತಗಳು ಆಗ್ತಾ ಇವೆ. ಒಂದ್ ಕಡೆ ನೀವು ಅಭಿವೃದ್ಧಿ ಮಾಡ್ತೀನಿ ಅಂತ ಹೋಗ್ತೀರಿ, ಒಂದ್ ಕಡೆ ಈ ರೀತಿ ಜನರ ಜೀವ ಹೋಗುವಂತ ಪರಿಸ್ಥಿತಿ ಎದುರಾಗಿದ್ದಾವೆ. ನೀವೇನು ಈಗ ಜಮೀನನ್ನ ತಗೊಂಡಿದ್ದೀರಲ್ಲ ಕೆಲಸ ಮಾಡೋಕೆ, ಆ ರೈತನ ಪರಿಸ್ಥಿತಿ ಏನಾಗ್ಬೋದು ಕೋನರೆಡ್ಡಿ ಸಾಹೇಬ್ರೆ? ಆ ರೈತನಿಗೆ ಪಾಪ ಗೊತ್ತಿಲ್ಲ ಇವತ್ತು ಯಾವ ಕಾಂಟ್ರಾಕ್ಟರ್ ಇದ್ದಾರೆ, ಅವ್ರು ನಮಗೆ ದುಡ್ಡು ಕೊಟ್ಟರು ಒಂದ್ ಎಕರೆಗೆ ಇಷ್ಟ ಅಂತ ಹೇಳಿ ಅಲ್ಲಿಂದ ಮಣ್ಣು ತೆಗೆದುಕೊಂಡು ಹೋದ್ರು. ಕೇಸ್ ಹಾಕಿದ್ರೆ ಅಥವಾ ಬೋಜ ಹಾಕಿದ್ರೆ ರೈತನ ಪರಿಸ್ಥಿತಿ ಏನಾಗ್ಬೋದು? ಯಾರು ಕೂಡ ಬರಲ್ಲ. ಸುಮಾರು ನೋಡಿರ್ಬೋದು ನೀವು, ಎಲ್ಲಾ ಕ್ಷೇತ್ರದಲ್ಲಿ, ಕ್ಷೇತ್ರದ ಹಳ್ಳಿ ಹಳ್ಳಿಗಳಲ್ಲಿ ಈ ರೀತಿಯಾದಂತಹ ಗುಂಡಿಗಳು ತೆಗೆದುಕೊಂಡಿದ್ದಾವೆ, ಬಿದ್ದಿದ್ದಾವೆ. ಹೇಳೋರಿಲ್ಲ, ಇಂಥ ದಂಧೆಕೋರರಿಗೆ ಕೇಳೋರಿಲ್ಲ.
ಶಾಸಕ ಕೋನರೆಡ್ಡಿ ಅವರಿಗೆ ಒಂದು ಚಾಲೆಂಜ್ ಅನ್ನ ಮಾಡ್ತೀನಿ ನಾನು. ಚಕ್ಕಡಿ ದಾರಿಗೆ ಮಣ್ಣನ್ನ ಎಲ್ಲಿಂದ ತಗೊಂಡ್ಬಂದ್ರಿ? ಇದು ನಮ್ಮ ಪ್ರಶ್ನೆ. ಸುಮಾರು ಲಕ್ಷಾಂತರ ರೂಪಾಯಿ ಮಣ್ಣು ಬೇಕಾಗಿರುತ್ತೆ ಆ ಕಾಮಗಾರಿ ನಡೆಸಲಿಕ್ಕೆ. ನೀವು ಅಲ್ಲಿ ಅಭಿವೃದ್ಧಿಯನ್ನ ಮಾಡ್ತಾ ಇದ್ದೀರಿ, ರೈತರಿಗೆ ರೈತರಿಗೆ ಹೊಲಕ್ಕೆ ಹೋಗೋಕೆ ಅನುಕೂಲಗಳನ್ನ ಮಾಡ್ತಾ ಇದ್ದೀರಿ, ನೂರಾರು ರೈತರಿಗೆ ಅನುಕೂಲವನ್ನ ಮಾಡ್ತಾ ಇದ್ದೀರಿ. ಆದ್ರೆ 1000 ರೈತರನ್ನ ಕೊಂದಿದ್ದೀರಿ, 1000 ರೈತರ ಜೀವನವನ್ನ ಹಾಳು ಮಾಡಿದ್ದೀರಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿ 100 ರೈತರನ್ನ ಉದ್ಧಾರ ಮಾಡೋಕೆ ನೀವು ಹೊರಟಿದ್ದೀರಿ, ಆದ್ರೆ ಇಲ್ಲಿ ಪಾಪ ಏನು ಜಮೀನಿನಲ್ಲಿ ಮಣ್ಣನ್ನ ತೆಗೆದಿರ್ತೀರಿ, ಗೋಮಾಳದಲ್ಲಿ ಇರತಕ್ಕಂತ ಸರ್ಕಾರದ ಜಾಗಗಳನ್ನ ಮಣ್ಣನ್ನ ಸರ್ಕಾರಕ್ಕೆ ಯಾವುದೇ ರೀತಿಯಾದಂತಹ ರಾಯಲ್ಟಿ ಕಟ್ಟಲಿಲ್ಲ ಅಂದ್ರೆ ಒಂದ್ ಕಡೆ ಅಧಿಕಾರಿಗಳಿಗೆ ಟಾರ್ಗೆಟ್ ಕೊಡ್ತೀರಿ ನಿಮ್ಮದೇ ಸರ್ಕಾರದಿಂದ. ಈ ರೀತಿ ಅಕ್ರಮ ಗಣಿಗಾರಿಕೆ ನಡೆಸುತ್ತಿರುವವರ ವಿರುದ್ಧ FIR ಮಾಡಿ, ನೋಟಿಸ್ ಕೊಡಿಸಿ, ದಂಡವನ್ನ ವಿಧಿಸಿ ಅಂತ ಹೇಳಿ ಒಂದ್ ಕಡೆ ಹೇಳ್ತೀರಿ ಜನಸಾಮಾನ್ಯರಿಗೆ. ಈ ರೀತಿ ಕ್ಷೇತ್ರದಲ್ಲಿ ನಡೀತಾ ಇದೆ. ಕಳೆದ ಬಾರಿ ನಿಮಗೆ ಹೇಳಿದ ಹಾಗೆ ಅಧಿಕಾರಿಗಳನ್ನು ಕೂಡ ಶಾಸಕರು ತರಾಟೆಗೆ ತೆಗೆದುಕೊಂಡಿದ್ರು. ಯಾವುದೇ ರೀತಿಯಾದಂತಹ ಅಲ್ಲಿ ನೋಟಿಸ್ ಅನ್ನು ಕೂಡ ಕೊಡ್ಲಿಲ್ಲ, ಯಾವುದೇ ರೀತಿಯ ದಂಡವನ್ನು ಕೂಡ ವಿಧಿಸಲಿಲ್ಲ. ಯಾರೋ ಜನಸಾಮಾನ್ಯರ ಲಾರಿಗಳು ನಿಮಗೆ ಸಿಕ್ಕರೆ ಸ್ಪಾಟ್ ಅಲ್ಲಿ 30,000 40,000 ದಂಡಗಳನ್ನ ಕಟ್ಟಿಸ್ತೀರಿ. ನಮಗೆ News88 ತಂಡಕ್ಕೆ ಕಳೆದ ಬಾರಿ ನೀವು ಹೇಳಿದ್ರಿ, ಎಲ್ಲೇ ಏನೇ ಗಣಿಗಾರಿಕೆ ನಡೆದರೂ ಕೂಡ ನಮಗೆ ತಿಳಿಸಿ, ಎಲ್ಲರೂ ಸೇರಿ ಹೋಗೋಣ, ಕೊಲಾಬರೇಟ್ ಆಗಿ ಕೆಲಸ ಮಾಡೋಣ ಅಂತ ಹೇಳಿದ್ರಿ. ನಾವು ಕೂಡ 2-3 ಬಾರಿ ಹೇಳಿದ್ವಿ. ಇದೇ ಕ್ಷೇತ್ರದಲ್ಲಿ 2 ಬಾರಿ ಹೇಳಿದ್ವಿ, ಕಲಘಟಗಿ ಕ್ಷೇತ್ರದಲ್ಲಿ ಹೇಳಿದ್ವಿ, ಧಾರವಾಡದಲ್ಲಿ ಮಾಡಿದ್ವಿ. ಎಲ್ಲಿಗೆ ಬಂತ್ರಿ ಅದು ಅಧಿಕಾರಿಗಳೇ? ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆ ಅಧಿಕಾರಿಗಳಿಗೆ ನೇರವಾಗಿ ಪ್ರಶ್ನೆ ಮಾಡ್ತೀವಿ, ಧಾರವಾಡದ್ದು ಎಲ್ಲಿಗೆ ಬಂತು? ಅಣ್ಣಿಗೇರಿ ಎಂಬ ಮಾಲೀಕನ ಏನು ಜಾಗಕ್ಕೆ ಸಂಬಂಧಪಟ್ಟಂತೆ ಏನು ನೀವು ಲಾಸ್ಟ್ ಟೈಮ್ ನೋಟಿಸ್ ಅನ್ನ ನೀಡಿದ್ರಿ, ಅದು ಎಲ್ಲಿಗೆ ಬಂತು? ಕಲಘಟಗಿ ಕ್ಷೇತ್ರದ ಏನು ಬೋಗಿ ಯಾವ್ದದು ಸಾರಿ ಮಿಶ್ರಿಕೋಟಿ ಹತ್ರ ಇರುವಂತಹ ಕಾಡನಕೊಪ್ಪದಲ್ಲಿ ಸಾದಿಕ್ ಹಳ್ಳೂರ್ ಎಂಬಾತನ ಜಾಗದ ನೋಟಿಸ್ ಎಲ್ಲಿಗೆ ಬಂತು? ನೂಲುವಿಗೆ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಹೈವೇ ಹತ್ತಿಕೊಂಡು NH4 ಹೈವೇಗೆ ಹತ್ತಿಕೊಂಡು ಇರ್ತಕ್ಕಂಥ ಜಮೀನಿಗೆ ಯಾವುದು ನೋಟಿಸ್ ಕೊಟ್ರಿ, ಎಲ್ಲಿಗೆ ಬಂತು? ನಾವು ಕೂಡ ಎಲ್ಲ ಸುದ್ದಿ ಮಾಡಿದ್ವಿ, ಫಾಲೋ ಅಪ್ ಮಾಡಿದ್ವಿ. ಇವೆಲ್ಲ ಎಲ್ಲಿಗೆ ಬಂತು? ಜನಸಾಮಾನ್ಯರಿಗೆ ಒಂದು ನ್ಯಾಯ, ಕ್ಷೇತ್ರದಲ್ಲಿ ಅಧಿಕಾರಿಗಳು ಬಂದ್ರೆ ಈ ರೀತಿ ಆವಾಜ್ ಹಾಕುವಂತ ಶಾಸಕರಿಗೆ ಒಂದು ನ್ಯಾಯನ? ಯಾಕೆ ಅವ್ರದೇ ಸರ್ಕಾರ ಇದೆ, ಅವ್ರದೇ ಸರ್ಕಾರದಂತ ಇರ್ತಕ್ಕಂಥ ಏನು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಸಚಿವರಾಗಿರ್ತಕ್ಕಂಥ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಟಾರ್ಗೆಟ್ ಕೊಡ್ತಾರೆ, ಇಷ್ಟೇ ಇಷ್ಟು ಕೋಟಿ ಆಗ್ಬೇಕಪ್ಪ ಈ ವರ್ಷ, ಈ ತಿಂಗಳು ಇಷ್ಟು ಲಕ್ಷ ಆಗ್ಬೇಕಪ್ಪ ದಂಡ, ಒಂದ್ ಕಡೆ ಹೇಳ್ತಾರೆ ಸಚಿವರು. ಶಾಸಕರು ಈ ರೀತಿ ಕೆಲಸ ಮಾಡ್ತಾ ಇರ್ತಾರೆ. ಇಲ್ಲಿ ಸರ್ಕಾರಕ್ಕೆ ಯಾವುದೇ ರೀತಿಯಾದಂಥ ರಾಯಲ್ಟಿ ಕಟ್ಟಲ್ಲ, ರಾಜಧನ ಕಟ್ಟಲ್ಲ, ಸ್ಥಳೀಯ ಅಧಿಕಾರಿಗಳಿಗೆ ಮಾಹಿತಿ ಇರಲ್ಲ, ಸರ್ಕಾರಕ್ಕೆ ವಂಚನೆ ಮಾಡ್ತಾ ಇದ್ದಾರೆ ಇಂಥ ಶಾಸಕರು. ಒಂದ್ ಕಡೆ ಅಭಿವೃದ್ಧಿ ಅಂತಾರೆ, ಒಂದ್ ಕಡೆ ವಂಚನೆಯನ್ನ ಮಾಡ್ತಾ ಇದ್ದಾರೆ. ಮಾಜಿ ಸಚಿವರು ಕೂಡ ತನಿಖೆಯನ್ನ ಮಾಡ್ರಿ ಅಂತ ಹೇಳಿ ಧ್ವನಿಯನ್ನ ಕೂಡ ಎತ್ತಿದ್ರು. ಇಷ್ಟೆಲ್ಲ ಆದ್ರೂ ಕೂಡ ನಾವು ಕೂಡ ನಿರಂತರವಾಗಿ ಫಾಲೋಅಪ್ ಅನ್ನ ಮಾಡ್ತಾ ಇರ್ತೀವಿ. ಅಧಿಕಾರಿಗಳು ಯಾವ ರೀತಿ ತರಾಟೆಗೆ ತೆಗೆದುಕೊಳ್ತಾರೆ ಇದನ್ನ ನಾವು ಕೂಡ ನಿರಂತರವಾಗಿ ಫಾಲೋಅಪ್ ಅನ್ನ ಮಾಡ್ತೀವಿ. ಈ ತನಿಖೆ ಎಲ್ಲಿಗೆ ಬಂತು, ಅಕ್ರಮ ಗಣಿಗಾರಿಕೆ ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ತಲೆ ಎಟ್ಕೊಂಡಿದೆ, ಎಲ್ಲಿಗೆ ಬಂತು, ಅಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಂಡಿದ್ದಾರೆ, ನೋಟಿಸ್ ಕೊಟ್ಟರು, ವೆಹಿಕಲ್ ಮೇಲೆ ಯಾವ ರೀತಿ ಕ್ರಮ ಕೈಗೊಂಡ್ರು, ಇವೆಲ್ಲವೂ ಕೂಡ ನಿರಂತರವಾಗಿ ನಾವು ಕೂಡ ಫಾಲೋ ಅಪ್ ಮಾಡ್ತೀವಿ. ಯಾವ ರೀತಿ ನ್ಯಾಯ ಸಿಗುತ್ತೆ ಮೋಸ ಹೋದಂತ ರೈತರಿಗೆ, ಅಮಾಯಕ ರೈತರಿಗೆ ಯಾವ ರೀತಿ ನ್ಯಾಯ ಸಿಗುತ್ತೆ ಅಂತ ಕಾದು ನೋಡಬೇಕಾಗಿದೆ.
ನೀವು ನೋಡ್ತಿದ್ದೀರಾ ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.